ಇಮ್ಮಡಿ ಪುಲಿಕೇಶಿಯ ಕಥೆ ಕರ್ನಾಟಕದ ಪುರಾತನ ಇತಿಹಾಸದಲ್ಲಿ ಮಹತ್ವಪೂರ್ಣವಾದದ್ದು. ಇದು ಚಾಳುಕ್ಯ ವಂಶದ ಶ್ರೇಷ್ಠ ಸಾಮ್ರಾಟನಾದ ಪುಲಿಕೇಶಿ ದ್ವಿತೀಯನ 610-642 CA ಕುರಿತು ಹೆಸರಾಗಿದ್ದು, ಇವನು ತನ್ನ ಶಕ್ತಿಶಾಲಿ ಆಳ್ವಿಕೆಯಿಂದ ದಕ್ಷಿಣ ಭಾರತದ ಭೂಪ್ರದೇಶಗಳನ್ನು ವಶಪಡಿಸಿಕೊಂಡ ಮಹಾನ್ ರಾಜನಾಗಿದ್ದನು. ಇಮ್ಮಡಿ ಪುಲಿಕೇಶಿ, ಚಾಳುಕ್ಯ ಸಾಮ್ರಾಜ್ಯದ ಶೂರರಾಜನ ಕಥೆ. ಚಾಲುಕ್ಯ ವಂಶದ ಪುಲಿಕೇಶಿ ದ್ವಿತೀಯನು ಬಾದಾಮಿ ಚಾಲುಕ್ಯರ ಪರಂಪರೆಯಲ್ಲಿ ಪ್ರಖ್ಯಾತನಾಗಿದ್ದನು. ಈತನನ್ನು ಇಮ್ಮಡಿ ಪುಲಿಕೇಶಿ ಎಂದು ಕರೆಯಲು ಕಾರಣ, ಇವನು ತನ್ನ ವೈಭವಶಾಲಿ ಆಳ್ವಿಕೆ ಮತ್ತು ವಿಜಯಗಳ ಮೂಲಕ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿಕೊಂಡನೆಂದು ಇತಿಹಾಸಕಾರರು ವಿವರಿಸುತ್ತಾರೆ. ಬಾಲ್ಯ ಮತ್ತು ಸಿಂಹಾಸನಾರೋಹಣ. ಇಮ್ಮಡಿ ಪುಲಿಕೇಶಿ ತನ್ನ ತಂದೆ ಕೀರ್ತಿ ವರ್ಧನನ ನಂತರ ಪಟ್ಟಾಭಿಷಿಕ್ತನಾದನು. ಈತನು ರಾಜ್ಯಭಾರವನ್ನು ಹಸ್ತಗತ ಮಾಡಿಕೊಂಡ ಕೂಡಲೇ ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಾ. 2. ಹರ್ಷವರ್ಧನನ ವಿರುದ್ಧ ಮಹಾಯುದ್ಧ. ಈತನು ಉತ್ತರ ಭಾರತದ ಶಕ್ತಿಶಾಲಿ ರಾಜನಾದ ಹರ್ಷವರ್ಧನನನ್ನು ಎದುರಿಸಿದನು. ಹರ್ಷನ ಸೇನೆಗಳು ದಕ್ಷಿಣಕ್ಕೆ ಆಕ್ರಮಣ ಮಾಡಿದಾಗ ಇಮ್ಮಡಿ ಪುಲಿಕೇಶಿ ಅವನನ್ನು ನರ್ಮದೆ ನದಿಯ ದಂಡೆಯಲ್ಲೇ ತಡೆಯುವಲ್ಲಿ ಯಶಸ್ವಿಯಾದನು. ಇದರಿಂದಾಗಿ ಇಮ್ಮಡಿ ಪುಲಿಕೇಶಿಯ ಹೆಸರು ಇಡೀ ಭಾರತದಲ್ಲಿ ಪ್ರಸಿದ್ಧವಾಯಿತು. ಪಲ್ಲವರ ಮೇಲೆ ಆಕ್ರಮಣ. ಇಮ್ಮಡಿ ಪುಲಿಕೇಶಿ ತಾನೊಬ್ಬ ಶಕ್ತಿಶಾಲಿ ಸೇನಾನಿಯಾಗಿರುವುದನ್ನು ಪಲ್ಲವ ಬಾದಾಮಿ ರಾಜಧಾನಿಯಿಂದ ತನ್ನ ಆಡಳಿತವನ್ನು ಶಕ್ತಿಪೂರ್ಣವಾಗಿ ಮುಂದುವರಿಸಿದನು. ರಾಜ್ಯ ವಿಸ್ತರಣೆ ಮತ್ತು ವಿಜಯಯಾತ್ರೆಗಳು. ಇಮ್ಮಡಿ ಪುಲಿಕೇಶಿಯ ಸಾಮ್ರಾಜ್ಯ ವಿಸ್ತರಣೆಗೆ ಮುಖ್ಯವಾಗಿ ಎರಡು ಪ್ರಮುಖ ಹಂತಗಳಿದ್ದವು. 1. ಪಶ್ಚಿಮ ಭಾರತದಲ್ಲಿ ಅಧಿಕಾರ ಸ್ಥಾಪನೆ. ಈತನು ಪಶ್ಚಿಮ ಗಂಗರನ್ನು ಸೋಲಿಸಿ ತಮ್ಮ ಅಧೀನಕ್ಕೆ ತಂದನು. ಮಹಾರಾಷ್ಟ್ರ ಭಾಗದ ಕದಂಬರನ್ನು ಗೆದ್ದು ಅಲ್ಲಿಯೂ ತನ್ನ ಶಕ್ತಿಯನ್ನು ಸ್ಥಾಪಿಸಿದನು. ರಾಜಕೀಯದ ವಿರುದ್ಧ ತನ್ನ ಆಕ್ರಮಣಗಳ ಮೂಲಕ ತೋರಿಸಿದನು. ಈತನು ಪಲ್ಲವರನ್ನು ಸೋಲಿಸಿ ಅವರ ರಾಜಧಾನಿಯಾದ ಕಂಚಿಯನ್ನು ಆಕ್ರಮಿಸಲು ಪ್ರಯತ್ನಿಸಿದನು. ಆದರೆ ಈ ಗೆಲುವು ಹಗುರವಾಗಿರಲಿಲ್ಲ. ಪಲ್ಲವರ ರಾಜನಾದ ನರಸಿಂಹವರ್ಮನ್ ಪ್ರತಿಯಾಗಿ ಬಾದಾಮಿ ಮೇಲೆ ದಾಳಿ ಮಾಡಿ ಇಮ್ಮಡಿ ಪುಲಿಕೇಶಿಯನ್ನು ಕೊಂದನು. ಪರಿಣಾಮ ಮತ್ತು ಪಾರಂಪರ್ಯ. ಇಮ್ಮಡಿ ಪುಲಿಕೇಶಿಯ ಸೋಲಿನಿಂದ ಬಾದಾಮಿ ರಾಜಧಾನಿ ನಾಶವಾಯಿತು. ಆದರೆ ಈತನ ವಂಶಜರು ಪುನಃ ಸಾಮ್ರಾಜ್ಯವನ್ನು ಪುನರುಜ್ಜೀವನಗೊಳಿಸಿದರು. ಇವನು ಭಾರತದ ಇತಿಹಾಸದಲ್ಲಿ ಅದ್ಭುತ ಆಡಳಿತಗಾರನಾಗಿದ್ದನಲ್ಲದೆ ಅವನ ಹೋರಾಟಗಳು ಮತ್ತು ಸಾಹಸಗಳು ಕರ್ನಾಟಕದ ಐತಿಹಾಸಿಕ ಪರಂಪರೆಯಲ್ಲಿ ಅಚಲ ಸ್ಥಾನವನ್ನು ಪಡೆದಿವೆ. ನೋಂದಿಕೊಳ್ಳಬಹುದಾದ ಪ್ರಮುಖ ಅಂಶಗಳು. ಇಮ್ಮಡಿ ಪುಲಿಕೇಶಿ ತನ್ನ ಸಾಮ್ರಾಜ್ಯವನ್ನು ಹೈದರಾಬಾದ್, ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು ಮತ್ತು ಉತ್ತರ ಭಾಗದವರೆಗೂ ವಿಸ್ತರಿಸಿದನು. ನರ್ಮದೆ ತಟದಲ್ಲಿ ಹರ್ಷವರ್ಧನನನ್ನು ಸೋಲಿಸಿದನೆಂಬ ದಾಖಲೆಯಿದೆ. ಪಲ್ಲವರ ವಿರುದ್ಧದ ಸಮರದಲ್ಲಿ ತನ್ನ ಕೊನೆಯ ಯುದ್ಧವನ್ನು ಹೋರಾಡಿದನು. ಐಹೊಳೆಯ ಶಾಸನಗಳು ಈತನ ವಿಜಯಗಳ ಪಟ್ಟಿ ನೀಡುತ್ತವೆ. ಹೀಗೆ ಇಮ್ಮಡಿ ಪುಲಿಕೇಶಿ ತನ್ನ ಶೂರತನ ಮತ್ತು ಚತುರತೆಯಿಂದ ಇತಿಹಾಸದಲ್ಲಿ ಸದಾಕಾಲ ನೆನಪಿರುವ ರಾಜನಾಗಿ ಉಳಿದನು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ಬೆಲ್ ಐಕಾನ್ ಒತ್ತಿ.